ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯೋಜನೆಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಆಗಸ್ಟ್ವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಯೋಜನೆಗಳ ಬಗ್ಗೆ, ಮೋಸ್ಟ್ ಇಂಪಾರ್ಟೆಂಟ್ ಸ್ಕೀಮ್ಸ್ಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಮೂವತ್ತರಿಂದ ಅರವತ್ತರವರೆಗಿನ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಮಾಡಿರುವಂತಹ ಪ್ರಮುಖ ಯೋಜನೆಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಡ್ ಆಗಿ ಚರ್ಚೆ ಮಾಡ್ತಾ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು, ಯಾವ ರಾಜ್ಯ ಸರ್ಕಾರವು ಇಂದಿರಮ್ಮ ಆವಾಸ್ ಯೋಜನೆಯನ್ನು ಪ್ರಾರಂಭಿಸಿತು? ಇಂದಿರಮ್ಮ ಆವಾಸ್ ಯೋಜನೆ. ಸರಿಯಾದ ಉತ್ತರ Telangana. Option B is the right answer. Telangana ರಾಜ್ಯ ಸರ್ಕಾರ ಇಂದಿರಮ್ಮ ಆವಾಸ್ ಯೋಜನಾ ಎನ್ನುವಂತಹ ಯೋಜನೆಯನ್ನು ಪ್ರಾರಂಭಿಸಿತು. ಇಂದಿರಮ್ಮ ಆವಾಸ್ ಯೋಜನೆ. ಈ ಯೋಜನೆಯ ಉದ್ದೇಶ ಏನು ಕೇಳಿದ್ರೆ, ಈ ಯೋಜನೆ ಮೂಲಕ ಮನೆ ನಿರ್ಮಾಣ ಮಾಡೋದಕ್ಕೆ, ಗೃಹ ನಿರ್ಮಾಣಕ್ಕೆ ಗೃಹ ನಿರ್ಮಾಣಕ್ಕೆ ಹಣ ಸಹಾಯ. ಸೊ ಎಷ್ಟು ಹಣವನ್ನು ಕೊಡೋದಕ್ಕೆ ತೀರ್ಮಾನ ಮಾಡಲಾಯಿತು ಅಂದರೆ, ಒಂದು ಮನೆಗೆ ಐದು ಲಕ್ಷ ರೂಪಾಯಿ ನೀಡಲು ಈ ಯೋಜನೆ ಮೂಲಕ ತೀರ್ಮಾನಿಸಲಾಯಿತು. ಇದು ವಿಶೇಷವಾಗಿ ಈಗಾಗಲೇ ನಿವೇಶನ ಇರುವವರಿಗೆ, ಈಗಾಗಲೇ ನಿವೇಶನ ಅಂದರೆ ಜಾಗ ಇರುವವರಿಗೆ, ಗೃಹರಹಿತ ಜನರಿಗೆ ನೀಡುವಂಥ ಒಂದು ಯೋಜನೆ ಆಗಿದೆ ತೆಲಂಗಾಣ ಸರ್ಕಾರದ್ದು. Option B is the right answer. Nakshatra Sabha ಎಂಬ ಖಗೋಳ ಪರ್ಯಟನ ಅಭಿಯಾನವನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ನಕ್ಷತ್ರ ಸಭಾ ಅನ್ನುವಂತಹ ಖಗೋಳ ಪರ್ಯಟನ ಅಭಿಯಾನ ಇದು. ಸರಿಯಾದ ಉತ್ತರ ಪ್ರಾರಂಭ ಮಾಡಿದ್ದು ಉತ್ತರಾಖಂಡ್ ರಾಜ್ಯ. Option D is the right answer, Uttarakhand ರಾಜ್ಯ. ಇದರ ಒಂದು ವಿಶೇಷತೆ ಏನು ಕೇಳಿದ್ರೆ, ಈ ಖಗೋಳ ಪರ್ಯಟನ ಅಭಿಯಾನದ ಮೂಲಕ ನಕ್ಷತ್ರಗಳ ವೀಕ್ಷಣೆ ನಕ್ಷತ್ರಗಳ ವೀಕ್ಷಣೆ, ಸೌರಮಂಡಲದ ಅಧ್ಯಯನ ಸೌರಮಂಡಲದ ಅಧ್ಯಯನ ಈ ರೀತಿಯ ಹಲವು ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡುವಂಥ ಒಂದು ಅಭಿಯಾನವಾಗಿದೆ ಇದು ನಕ್ಷತ್ರ ಸಭಾ ಎನ್ನುವಂಥ ಖಗೋಳ ಪರ್ಯಟನ ಅಭಿಯಾನ. ಕೆಳಗಿನ ಯಾವ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ಯುವ ಕಾರ್ಯ ಪ್ರಶಿಕ್ಷಣ ಯೋಜನೆ, ಮುಖ್ಯಮಂತ್ರಿ ಚೀಫ್ ಮಿನಿಸ್ಟರ್ ಯುವ ಕಾರ್ಯ ಪ್ರಶಿಕ್ಷಣ ಯೋಜನೆಯನ್ನ ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಮಹಾರಾಷ್ಟ್ರ ರಾಷ್ಟ್ರ ರಾಜ್ಯ. Option B is the right answer. ಏನಿದು ಸ್ಕೀಮ್ ಅಂತ ಕೇಳಿದ್ರೆ, ಏನಿದು ಯೋಜನೆ ಅಂತ ಕೇಳಿದ್ರೆ, ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ ಅನ್ನು ನೀಡುವಂಥದ್ದು, ವಿಶೇಷವಾಗಿ ಮಾರ್ಕೆಟಿಂಗ್ ಜಾಬ್ಗೆ ಸ್ಕಿಲ್ ಬೇಸ್ಡ್ ಟ್ರೈನಿಂಗ್.
ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ ಅನ್ನು ನೀಡುವಂಥದ್ದು, ವಿಶೇಷವಾಗಿ ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿ, ಮಾರ್ಕೆಟಿಂಗ್ ಜಾಬ್ ಸೆಕ್ಟರ್ನಲ್ಲಿ ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ ಅನ್ನು ನೀಡುವಂಥ ಒಂದು ಯೋಜನೆ ಮಹಾರಾಷ್ಟ್ರ ರಾಜ್ಯ ಸರ್ಕಾರದ್ದು. ಈ ಕೆಳಗಿನ ಯಾವ ರಾಜ್ಯವು agriculture loan waiver scheme agriculture loan waiver scheme ಅನ್ನು ಜಾರಿ ಮಾಡ್ತು? ಸರಿಯಾದ ಉತ್ತರ ತೆಲಂಗಾಣ ರಾಜ್ಯ. Option A is the right answer. ಇದು ಒಂದು ಲಕ್ಷದವರೆಗೆ ಒಂದು ಲಕ್ಷದವರೆಗೆ ಲೋನ್ ಫೆಸಿಲಿಟಿಯನ್ನು ನೀಡುವಂಥದ್ದು, ಲೋನ್ ಫೆಸಿಲಿಟಿ ಅಥವಾ ಸಾಲ ಸೌಲಭ್ಯವನ್ನು ನೀಡುವಂಥ ಒಂದು ಯೋಜನೆಯಾಗಿದೆ. ಅಗ್ರಿಕಲ್ಚರ್ ಲೋನ್ ವೈವರ್ ಸ್ಕೀಮ್ ಆಗಿದೆ ಇದು. Option A is the right answer. Rajiv Gandhi civil Abhaya Hasta ಯೋಜನೆ, ರಾಜೀವ್ ಗಾಂಧಿ ಸಿವಿಲ್ ಅಭಯ ಹಸ್ತ ಯೋಜನೆಯನ್ನ ಜಾರಿ ಮಾಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ತೆಲಂಗಾಣ ರಾಜ್ಯ. ಇಲ್ಲಿ ಹೆಸರೇ ಹೇಳುವಂತೆ ಇಲ್ಲಿ ಸಿವಿಲ್ ಸರ್ವಿಸ್ಗೆ ರಿಲೇಟೆಡ್ ಆಗಿರುವಂತಹ ಯೋಜನೆ ಇದು. ಏನ್ ಕೇಳಿದ್ರೆ ಸಿವಿಲ್ ಸರ್ವಿಸ್ಗೆ ಬರುವವರಿಗೆ ಸಿವಿಲ್ ಸರ್ವಿಸ್ಗೆ ಬರುವವರಿಗೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಆರ್ಥಿಕವಾಗಿ ಸಹಾಯ ಮಾಡುವಂಥದ್ದು, ಆರ್ಥಿಕ ಸಹಾಯ ಅಂದರೆ ತೆಲಂಗಾಣ ಕೇಡರ್ ಆಫೀಸರ್ ಆಗುವಂಥವರಿಗೆ ಯಾರಾದರೂ ಆರ್ಥಿಕವಾಗಿ ಹಿಂದುಳಿದಿದ್ರೆ, ಹಣಕಾಸಿನ ಸಮಸ್ಯೆ ಇದ್ರೆ ಅವರಿಗೆ ಆರ್ಥಿಕ ಸಮಸ್ಯೆ ನೀಡುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಇದು. ಇದರಲ್ಲಿ ಆ ಒಂದು ಅಭ್ಯರ್ಥಿಗಳಿಗೆ, ಆಸ್ಪಿರೆಂಟ್ಸ್ಗೆ ಒಂದು ಲಕ್ಷದವರೆಗೆ ಒಂದು ಲಕ್ಷದವರೆಗೆ ಧನ ಸಹಾಯ ಮಾಡುವಂತಹ ಒಂದು ಯೋಜನೆ ಆಗಿದೆ ಇದು. ರಾಜೀವ್ ಗಾಂಧಿ ಸಿವಿಲ್ ಅಭಯ ಹಸ್ತ ಯೋಜನೆ, ತೆಲಂಗಾಣ ರಾಜ್ಯದ್ದು. Option A is the right answer. Shramik Basera ಯೋಜನೆ ಯಾವ ರಾಜ್ಯ ಸರ್ಕಾರದ ಯೋಜನೆಯಾಗಿದೆ? ಸರಿಯಾದ ಉತ್ತರ ಇದು ಗುಜರಾತ್ ರಾಜ್ಯದ ಒಂದು ಯೋಜನೆ. Option C is the right answer. Shramik Basera ಯೋಜನೆ ಗುಜರಾತ್ ರಾಜ್ಯದ್ದು. ಇದು ಒಂದು ಮಜಾ, ಒಂದು ತಮಾಷೆಯಾಗಿ ಅಂದ್ರೆ ಒಂದು ವಿಶೇಷವಾಗಿರುವ ಯೋಜನೆ ಇದು. ಇದರ ಮೂಲಕ ತಾತ್ಕಾಲಿಕವಾಗಿ ತಾತ್ಕಾಲಿಕವಾಗಿ ವಸತಿ ವ್ಯವಸ್ಥೆ ನೀಡುವ ಒಂದು ಯೋಜನೆ ಆಗಿದೆ. ಅಂದ್ರೆ ಬೇರೆ ಬೇರೆ ಕಾರಣಕ್ಕೆ, ವಿಶೇಷವಾಗಿ ಲೇಬರ್ಸ್ಗಳಿಗೋಸ್ಕರ, ಲೇಬರ್ಸ್ಗಳು ಅಂದ್ರೆ ವಿಶೇಷವಾಗಿ ಕನ್ಸ್ಟ್ರಕ್ಷನ್ಸ್ ಲೇಬರ್ ಕನ್ಸ್ಟ್ರಕ್ಷನ್ ಲೇಬರ್ಸ್ ಇರ್ತಾರಲ್ಲ ಸಿಟಿಗಳಲ್ಲಿ, ಸೊ ಈ ಕನ್ಸ್ಟ್ರಕ್ಷನ್ ಲೇಬರ್, ಕಟ್ಟಡ ಕಾರ್ಮಿಕರು ಇರ್ತಾರಲ್ಲ, ಈ ಕನ್ಸ್ಟ್ರಕ್ಷನ್ಸ್ ಲೇಬರ್ ಅವರಿಗೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡಿ ಅವರ ಜೀವನ ಸಾಗಿಸೋದು ಕಷ್ಟ ಆಗಿರೋ ಕಾರಣಕ್ಕೋಸ್ಕರ ಈ ಶ್ರಮಿಕ ಬಸೇರ್ ಯೋಜನೆ ಮೂಲಕ ತಾತ್ಕಾಲಿಕವಾಗಿ ಬಾಡಿಗೆ ಮನೆಗಳನ್ನು ನೀಡುವಂಥದ್ದು.
ಬಾ ಸರ್ಕಾರದ ಮೂಲಕನೇ ಬಾಡಿಗೆ ಮನೆಗಳನ್ನು ನೀಡುವುದು, ಅದರಲ್ಲೂ ಕೂಡ ಕಡಿಮೆ ದರದಲ್ಲಿ. ಎಷ್ಟು ಕಡಿಮೆ ದರ ಅಂತ ಕೇಳಿದ್ರೆ, ಈ ಒಂದು ಏನು ಬಾಡಿಗೆ ವಾಸವಾಗಿರ್ತಾರೆ ಅವರಿಗೆ ಕೇವಲ ಐದು ರೂಪಾಯಿ ಪರ್ ಡೇ ಬಾಡಿಗೆ ನಿಗದಿಪಡಿಸುವುದು. ದಿನಕ್ಕೆ ಐದು ರೂಪಾಯಿ, ದಿನಕ್ಕೆ ಐದು ಅಂದರೆ ಮೂವತ್ತು ದಿನಕ್ಕೆ ಅಂದರೆ ಒಂದು ತಿಂಗಳಿಗೆ ಜಸ್ಟ್ ನೂರ ಐವತ್ತು ರೂಪಾಯಿ ಬಾಡಿಗೆ ಆಗುತ್ತೆ. ಸೊ ಈ ರೀತಿ ಅಲ್ಲಲ್ಲಿ ಬಾಡಿಗೆ ಮನೆಗಳನ್ನು ನೀಡುವಂಥ ಒಂದು ವಿಶೇಷವಾದ ಯೋಜನೆ ಇದು. ಗುಜರಾತ್ ರಾಜ್ಯದ್ದು ಶ್ರಮಿಕ ಬಸೇರ ಯೋಜನೆ. ನಾವು ಮನುಜರು ಕಾರ್ಯಕ್ರಮ ಯಾವ ರಾಜ್ಯ ಸರ್ಕಾರದ್ದು? ಹೆಸರೇ ಈಸಿಯಾಗಿ ಗೊತ್ತಾಗುತ್ತೆ ನಮಗೆ, ಕನ್ನಡದಲ್ಲಿದೆ. ಸೊ ಕರ್ನಾಟಕ ರಾಜ್ಯ ಸರ್ಕಾರದಿದು ನಾವು ಮನುಜರು ಕಾರ್ಯಕ್ರಮ. ಆ್ಯಕ್ಚುಲಿ ಈ ಕಾರ್ಯಕ್ರಮ ಇದೆಯಲ್ಲ, ಇದು ಶಾಲೆಗಳಿಗೆ ಸಂಬಂಧಿಸಿದ್ದು, ಶಾಲೆಗಳಿಗೆ ಸಂಬಂಧಪಟ್ಟಿದ್ದು, ರಿಲೇಟೆಡ್ ಆಗಿದ್ದು. ಹಾಗಾದರೆ ಈ ಕಾರ್ಯಕ್ರಮದ ಮೂಲಕ ಏನನ್ನ ಯೋಜನೆ, ಏನನ್ನ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಹಾಕೊಂಡಿದ್ದಾರೆ ಕೇಳಿದ್ರೆ, ವಿದ್ಯಾರ್ಥಿಗಳ ಕಾರ್ಯಕ್ರಮವಾಗಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ರ್ಯಾಷನಲ್ ಥಿಂಕಿಂಗ್ ರ್ಯಾಷನಲ್ ಥಿಂಕಿಂಗ್ ಹೆಚ್ಚಿಸುವಂಥ ಒಂದು ಕಾರ್ಯಕ್ರಮವಾಗಿದೆ. ಹೆಚ್ಚಿಸುವ ಪ್ರೋಗ್ರಾಮ್ ಇದು ನಾವು ಮನುಜರು ಎನ್ನುವಂಥ ಕಾರ್ಯಕ್ರಮ. ಮುಖ್ಯಮಂತ್ರಿ ಯುವ ಉದ್ಯಮಿ ವಿಕಾಸ ಅಭಿಯಾನ, ಮುಖ್ಯಮಂತ್ರಿ ಯುವ ಉದ್ಯಮಿ ವಿಕಾಸ ಅಭಿಯಾನ ಇದೆಯಲ್ಲ, ಇದು ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿತು? ಸರಿಯಾದ ಉತ್ತರ Uttar Pradesh. Option D is the right answer. Uttar Pradesh ರಾಜ್ಯ ಸರ್ಕಾರದ ಇದು. ಇದನ್ನ ಎಂ ಯುವ ಅಂತೇಳಿ ಶಾರ್ಟ್ ಆಗಿ ಈ ಯೋಜನೆಯನ್ನು ಕರೀಬಹುದು. ಮುಖ್ಯಮಂತ್ರಿ ಯುವ ಉದ್ಯಮಿ ವಿಕಾಸ್ ಯೋಜನೆ ಅಂತೇಳಿ ಎಂ ಯುವ ಅಂತೇಳಿ ನಾವು ಶಾರ್ಟ್ ಆಗಿ ಇದನ್ನ ಕರಿಬಹುದು. ಆಕ್ಚುಲಿ ಇದರ ಏನು ಕೇಳಿದ್ರೆ, ಇದು ಈ ಒಂದು ಯೋಜನೆ ಮೂಲಕ ಪ್ರತಿ ವರ್ಷ, ಎವ್ರಿ ಇಯರ್, ಪ್ರತಿ ವರ್ಷ ನೋಡಿ, ಇದು ಹೆಸರೇ ಹೇಳುವ ಹಾಗೆ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡುವಂತಹ ಯೋಜನೆ ಆಗಿದೆ. ಈ ಯೋಜನೆಯ ಮೂಲಕ ಪ್ರತಿ ವರ್ಷ ಒಂದು ಲಕ್ಷ ಉದ್ಯಮಿಗಳಿಗೆ, ಒಂದು ಲಕ್ಷ ಹೊಸ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡುವಂತಹ ಒಂದು ಯೋಜನೆ ಆಗಿದೆ. ಹೇಗೆ ಪ್ರೋತ್ಸಾಹ ನೀಡುತ್ತೆ ಕೇಳಿದ್ರೆ, ಈ ಉದ್ಯಮಿಗಳಿಗೆ ಐದು ಲಕ್ಷದವರೆಗೆ ಐದು ಲಕ್ಷದವರೆಗೆ ಸಾಲವನ್ನು ನೀಡುವಂಥದ್ದು ಉದ್ಯಮವನ್ನು ಪ್ರಾರಂಭ ಮಾಡೋದಕ್ಕೆ. ಈ ರೀತಿಯಾಗಿ ಒಂದು ಮುಖ್ಯಮಂತ್ರಿಯ ಯುವ ಉದ್ಯಮಿ ವಿಕಾಸ ಅಭಿಯಾನವನ್ನು ಉತ್ತರ ಪ್ರದೇಶ ಗೌರ್ಮೆಂಟ್ ಪ್ರಾರಂಭ ಮಾಡಿದೆ. ವಿಧವಾ ಪುನರ್ವಿವಾಹ ಪ್ರೋತ್ಸಾಹನ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಜಾರ್ಖಂಡ್ ರಾಜ್ಯ. Option B is the right answer. ಒಬ್ಬ ಮಹಿಳೆ ವಿಧವೆಯಾದ ನಂತರ ಆಕೆಗೆ ಎರಡು ಲಕ್ಷ ಸಹಾಯಧನ ನೀಡೋದ್ರ ಮೂಲಕ ಆಕೆಯ ಪುನರ್ವಿವಾಹಕ್ಕೆ ಪ್ರೋತ್ಸಾಹ ನೀಡುವಂಥ ಒಂದು ಯೋಜನೆಯಾಗಿದೆ ಜಾರ್ಖಂಡ್ ಸರ್ಕಾರದ್ದು. ನಂದಬಾಬಾ ಮಿಲ್ಕ್ ಮಿಷನ್ ಸ್ಕೀಮ್ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರ ಪ್ರದೇಶ ರಾಜ್ಯ. Option D is the right answer.
ಇಂದಿರಾ ಗಾಂಧಿ ಪ್ಯಾರಿ ಬೆಹನಾ ಸುಖ ಸಮ್ಮಾನ್ ನಿಧಿ ಯೋಜನಾ ಪ್ರಾರಂಭಿಸಿದ ರಾಜ್ಯ ಯಾವುದು? ಇಂದಿರಾ ಗಾಂಧಿ ಪ್ಯಾರಿ ಬೆಹನಾ ಸುಖ ಸಮ್ಮಾನ್ ನಿಧಿ ಯೋಜನೆ ಇದನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು ಕೇಳಿದ್ರೆ Himachal Pradesh. Option D is the right answer, Himachal Pradesh. ಇದರ ಮೂಲಕ ರಾಜ್ಯದ ಸಾಂಸ್ಕೃತಿಕ ವಿಕಾಸದಲ್ಲಿ ಕೊಡುಗೆ ನೀಡಿದಂತಹ ಮಹಿಳೆಯರನ್ನು ಗೌರವಿಸುವಂತ ಒಂದು ಯೋಜನೆ ಆಗಿದೆ. ವಿಶೇಷವಾಗಿ ರಾಜ್ಯದ ಹಿಮಾಚಲ ಪ್ರದೇಶದ ಸಾಂಸ್ಕೃತಿಕ ಕೊಡುಗೆಯನ್ನು ನೀಡಿದ ಸಾಂಸ್ಕೃತಿಕ ಕೊಡುಗೆ ನೀಡಿರುವಂತಹ ಮಹಿಳೆಯರನ್ನ ಕೊಡುಗೆ ನೀಡಿರುವಂತಹ ಮಹಿಳೆಯರನ್ನು ಗೌರವಿಸುವ ಗೌರವಿಸುವಂಥ ಒಂದು ವಿಶೇಷವಾದ ಯೋಜನೆಯಾಗಿದೆ. ಯಾವ ಯೋಜನೆ? ಇಂದಿರಾ ಗಾಂಧಿ ಪ್ಯಾರಿ ಬೆಹನ ಸುಖ ಸಮ್ಮಾನ್ ನಿಧಿ ಯೋಜನೆ. My school my pride ಎನ್ನುವಂಥ ಅಭಿಯಾನವನ್ನು ಪ್ರಾರಂಭಿಸಿದಂತಹ ರಾಜ್ಯ ಯಾವುದು? My school my pride. ಸರಿಯಾದ ಉತ್ತರ Himachal Pradesh. Option D is the right answer. ನನ್ನ ಶಾಲೆ ನನ್ನ ಹೆಮ್ಮೆ ಎನ್ನುವಂಥ ಒಂದು ಯೋಜನೆ ಇದು. ಪಚ್ಚತುರ್ತು ಪ್ರಾಜೆಕ್ಟ್ ಪಚ್ಚತುರ್ತು ಪ್ರಾಜೆಕ್ಟ್ ಅನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Kerala. Option B is the right answer. Actually ಈ ಒಂದು ಪ್ರಾಜೆಕ್ಟ್ ಮೂಲಕ ಈ ಪಚ್ಚತುರ್ತು, ಪಚ್ಚ ಅಂದ್ರೆ ಹಸಿರು ಅಂತೇಳಿ ಈ ಪ್ರಾಜೆಕ್ಟ್ ಇದೆಯಲ್ಲ, ಈ ಪ್ರಾಜೆಕ್ಟ್ ಚಿಕ್ಕ ಚಿಕ್ಕ ಅರಣ್ಯಗಳನ್ನು ನಿರ್ಮಾಣ ಮಾಡುವಂಥ ಒಂದು ಪ್ರಾಜೆಕ್ಟ್. ಚಿಕ್ಕ ಚಿಕ್ಕ ಸ್ಥಳೀಯವಾಗಿ ಚಿಕ್ಕ ಚಿಕ್ಕ ಅರಣ್ಯಗಳ ನಿರ್ಮಾಣ ಮಾಡುವಂಥ ಒಂದು ಪ್ರಾಜೆಕ್ಟ್. ಈ ಪ್ರಾಜೆಕ್ಟ್ನ ಇನ್ನೊಂದು ವಿಶೇಷತೆ ಏನು ಕೇಳಿದ್ರೆ ಸ್ಥಳೀಯ ಸಸ್ಯಗಳನ್ನು ಬೆಳೆಯುವಂಥದ್ದು, ಸ್ಥಳೀಯವಾಗಿ ಬೆಳೆಯುವಂತಹ ಸಸ್ಯಗಳನ್ನು ನೆಡುವಂಥದ್ದು ನೆಡುವುದು. ಈ ರೀತಿಯಾಗಿ ಒಂದು ನೆಡು ತೋಪನ್ನು ಮಾಡುವುದು, ಚಿಕ್ಕ ಚಿಕ್ಕ ಅರಣ್ಯಗಳನ್ನು ಸ್ಥಳೀಯ ಸಸ್ಯಗಳನ್ನು ನೆಟ್ಟು ಮಾಡುವಂಥದ್ದು. ಇದಕ್ಕೆ ನಾವು ನೇಟಿವ್ ಪ್ಲಾಂಟ್ಸ್ ಅಂತ ಏನು ಕರಿತೀವಲ್ಲ, ನೇಟಿವ್ ಪ್ಲಾಂಟ್ಸ್, ಸ್ಥಳೀಯ ಸಸ್ಯಗಳ ಬಳಕೆ ಮಾಡಿ ಅವನ್ನ ನೆಟ್ಟು ಚಿಕ್ಕ ಚಿಕ್ಕ ಅರಣ್ಯಗಳನ್ನು ಮಾಡುವಂಥ ಒಂದು ಪ್ರಾಜೆಕ್ಟ್ ಇದು ಪಚ್ಚ ತುರ್ತು ಪ್ರಾಜೆಕ್ಟ್, ಕೇರಳ ರಾಜ್ಯ ಸರ್ಕಾರದ್ದು. ಘರ್ ಘರ್ ಸೋಲಾರ್ ಎಂಬ ಯೋಜನೆಯ ಇದನ್ನ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಘರ್ ಘರ್ ಸೋಲಾರ್. ಸರಿ ಉತ್ತರ Uttar Pradesh. Option D is the right answer. ಇದರ ಬಗ್ಗೆ ಇರುವಂಥ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಇದನ್ನು ಲಾಂಚ್ ಮಾಡಿದೆ ಆಕ್ಚುಲಿ ಇದು ಗುಜರಾತ್ ಸಾರಿ ಉತ್ತರ ಪ್ರದೇಶ ರಾಜ್ಯ ಸರ್ಕಾರದ ಒಂದು ಯೋಜನೆ. ಇದನ್ನು ಆಕ್ಚುಲಿ ಲಾಂಚ್ ಮಾಡಿದ ಸಂಸ್ಥೆ ಯಾರು ಅಂತ ಕೇಳ್ತಾರೆ, ನೆನಪಿರ್ಲಿ. ಘರ್ ಘರ್ ಸೋಲಾರ್ ಎನ್ನುವಂಥ ಒಂದು ಯೋಜನೆಯನ್ನ ಅದನ್ನ ಒಂದು ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಂಡಿರುವಂಥ ಒಂದು ಸಂಸ್ಥೆ ಯಾವುದು ಕೇಳಿದ್ರೆ Tata Power Solar System Limited. Tata Power Solar System Limited ಇದು ಈ ಒಂದು ಯೋಜನೆಯನ್ನ ಲಾಂಚ್ ಮಾಡ್ತು. ಇದರ ಉದ್ದೇಶ ಏನು ಕೇಳಿದ್ರೆ ಪ್ರತಿ ಮನೆಗೆ, ರಾಜ್ಯದ ಪ್ರತಿ ಮನೆಯಲ್ಲಿ ಪ್ರತಿ ಮನೆಯಲ್ಲಿ ಸೋಲಾರನ್ನು ಬಳಸುವಂಥದ್ದು, ಸೋಲಾರ್ ಬಳಕೆ ಮಾಡುವಂಥದ್ದು. ಉತ್ತರಾಖಂಡ್ ರಾಜ್ಯದ ಪೊಲೀಸರು ಕೇದಾರ್ನಾಥ್ ಧಾಮ ಯಾತ್ರಾ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವ ಆಪರೇಷನ್ ಅನ್ನು ಪ್ರಾರಂಭ ಮಾಡಿದ್ರು? ಸರಿಯಾದ ಉತ್ತರ operation Maryada. Option C is the right answer. ಏನಿದು ಆಪರೇಷನ್ ಮರ್ಯಾದಾ ಅಂತ ಕೇಳಿದ್ರೆ, ಇಲ್ಲಿ ಈ ಒಂದು ಪಿಲಿಗ್ರಿಮ್ಸ್ ಇರ್ತಾರಲ್ಲ, ಯಾತ್ರಾರ್ಥಿಗಳು, ಪಿಲಿಗ್ರಿಮ್ಸ್, ಈ ಪಿಲಿಗ್ರಿಮ್ಸ್ ಅಥವಾ ಯಾತ್ರಿಗಳಿಗೆ ಯಾತ್ರಿಗಳಿಗೆ ಅವೇರ್ನೆಸ್ ಮೂಡಿಸುವಂತಹ ಯಾತ್ರಿಗಳಿಗೆ ಅವೇರ್ನೆಸ್ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಇದೊಂದು ಆಪರೇಷನ್. ಯಾವ ರೀತಿ ಅವೇರ್ನೆಸ್ ಕೇಳಿದ್ರೆ, ಈ ಒಂದು ಪ್ರದೇಶದಲ್ಲಿ ಕೇದಾರನಾಥ ಧಾಮದ ಸಂದರ್ಭದಲ್ಲಿ ನಶೆಯುಕ್ತ ಪದಾರ್ಥಗಳ ಬಳಕೆಯನ್ನು ನಿಷೇಧ ಮಾಡೋದು, ನಶೆಯುಕ್ತ ಪದಾರ್ಥಗಳ ಬಳಕೆಯ ನಿಷೇಧ. ಈ ನಿಷೇಧಕ್ಕಾಗಿ ಯಾತ್ರಾರ್ಥಿಗಳ ಮನವೊಲಿಸುವಂಥ ಒಂದು ಆಪರೇಷನ್ ಇದು, ಕಾರ್ಯಕ್ರಮ ಇದು. ಹೆಸರು ಆಪರೇಷನ್ ಮರ್ಯಾದಾ. ಉತ್ತರಾಖಂಡ್ ರಾಜ್ಯ ಸರ್ಕಾರದ ರಾಜ್ಯದ ಪೊಲೀಸರು ಈ ಒಂದು ಆಪರೇಷನ್ ಪ್ರಾರಂಭ ಮಾಡಿದರು. ಯಾವ ರಾಜ್ಯದಲ್ಲಿ ಮಿಷನ್ ನಿಶ್ಚಯ ಎಂಬಂಥ ಒಂದು ಮಿಷನ್ ಅನ್ನ ಪ್ರಾರಂಭ ಮಾಡಿದರು? ಮಿಷನ್ ನಿಶ್ಚಯ. ಸರಿಯಾದ ಉತ್ತರ ಪಂಜಾಬ್ನಲ್ಲಿ. Option D is the right answer. ಪಂಜಾಬ್ನಲ್ಲಿ ಮಿಷನ್ ನಿಶ್ಚಯವನ್ನು ಪ್ರಾರಂಭ ಮಾಡಲಾಯಿತು. ಈ ಒಂದು ಮಿಷನ್ ಅನ್ನ ಬಿ ಎಸ್ ಎಫ್ ಪಂಜಾಬ್ ಸರ್ಕಾರ ಪಂಜಾಬ್ ಸರ್ಕಾರ ಬಿ ಎಸ್ ಎಫ್ನ ಜೊತೆಗೂಡಿ ಬಿ ಎಸ್ ಎಫ್ ಮತ್ತು ಬಿ ಎಸ್ ಎಫ್ ಮತ್ತು V D C V D C ಅಂದರೆ ಬಿ ಎಸ್ ಎಫ್ ಅಂದ್ರೆ ಗೊತ್ತಿದೆ ನಮಗೆ, border security force. V D C ಅಂದರೆ ವಿಲೇಜ್ ಡಿಫೆನ್ಸ್ ಕಮಿಟೀಸ್, ಇವುಗಳನ್ನು ಜೊತೆಗೆ ಸೇರಿಕೊಂಡು ಈ ಒಂದು ಮಿಷನ್ ನಿಶ್ಚಯ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂತು ಪಂಜಾಬ್ ಸರ್ಕಾರ. ಯಾವ ರಾಜ್ಯ ಸರ್ಕಾರವು ಜನತಾ ಭವನ ಸೋಲಾರ್ ಪ್ರಾಜೆಕ್ಟ್ ಅನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಅಸ್ಸಾಂ ರಾಜ್ಯ ಸರ್ಕಾರ. Option C is the right answer. Janata Bhavan solar project. Kharchi Puja ಎನ್ನುವಂತಹ ಒಂದು ಉತ್ಸವ, ಅತ್ಯಂತ ಪ್ರಾಚೀನವಾದ ಉತ್ಸವ ಕೂಡ ಹೌದು ಇದು. ಇದು ಯಾವ ರಾಜ್ಯದಲ್ಲಿ ಆಚರಣೆ ಮಾಡುವಂತಹ ಒಂದು ಉತ್ಸವವಾಗಿದೆ? ಸರಿಯಾದ ಉತ್ತರ ಇದು ತ್ರಿಪುರಾ ರಾಜ್ಯ ರಾಜ್ಯದ ಒಂದು ಪ್ರಮುಖವಾದ ಉತ್ಸವ ಖರ್ಚಿ ಪೂಜಾ ಉತ್ಸವ, ತ್ರಿಪುರಾ ರಾಜ್ಯದ್ದು. ಇದು ಇದರ ಒಂದು ಥೀಮ್, ಇದಕ್ಕೆ ಒಂದು ಥೀಮ್ ಇತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ನ ಥೀಮ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ green is future, green is future ಎನ್ನುವಂತಹ ಥೀಮ್ ಇಟ್ಕೊಂಡು ಮಾಡಿದಂಥ ಒಂದು ಉತ್ಸವವಾಗಿದೆ ಇದು.
ಇತ್ತೀಚೆಗೆ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿದ ನಾಗಿ ಮತ್ತು ನಾಕ್ತಿ ಪಕ್ಷಿಧಾಮಗಳು ಯಾವ ರಾಜ್ಯದಲ್ಲಿದ್ದಾವೆ? ಸರಿಯಾದ ಉತ್ತರ ಇದು ಬಿಹಾರದಲ್ಲಿರುವಂಥದ್ದು. Option B is the right answer. ಬಿಹಾರದಲ್ಲಿ ಇರುವಂತಹ ಒಂದು ಪಕ್ಷಿಧಾಮಗಳಾಗಿವೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಗೋರಸಂ ಕೋರಾ ಗೋರಸಂ ಕೋರಾ ಎನ್ನುವಂತಹ ಉತ್ಸವವನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶದಲ್ಲಿ. Option D is the right answer. ಇದರ ಥೀಮ್ ನೋಡಿ, ನಾವಿಲ್ಲಿ ಯೋಜನೆಗಳ ಜಾಗದಲ್ಲಿ ಈ ಉತ್ಸವಗಳನ್ನು ಯಾಕೆ ತಗೊಂಡಿದ್ದೀವಿ ಅಂತ ಕೇಳಿದ್ರೆ, ಈ ಥೀಮ್ಗಳಿದಾವಲ್ಲ, ಆ ರಾಜ್ಯ ಸರ್ಕಾರ ಆಲ್ಮೋಸ್ಟ್ ಯೋಜನೆಗಳಿಗೆ ರಿಲೇಟೆಡ್ ಆಗಿರುವಂಥ ಥೀಮ್ಗಳಿದಾವೆ. ಸೊ ಹಾಗಾದ್ರೆ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ ಝೀರೋ ವೇಸ್ಟ್ ಫೆಸ್ಟಿವಲ್ ಅಂತೇಳಿ. Zero waste festival. So ನೋಡಿ, ಝೀರೋ ವೇಸ್ಟ್ ಫೆಸ್ಟಿವಲ್ ಎನ್ನುವಂತಹ ಟ್ಯಾಗ್ಲೈನ್ ಇಟ್ಕೊಂಡು ಯಾವ ಒಂದು ಯೋಜನೆಯನ್ನು ಅಥವಾ ಯಾವ ಒಂದು ಹಬ್ಬವನ್ನು ಆಚರಿಸಲಾಯಿತು ಅಂತ ಕೇಳಿದ್ರೆ ಗೋರಸಂ ಕೋರ ಅಂತ ನೆನಪಿರ್ಲಿ. ಯಾವ ರಾಜ್ಯದಲ್ಲಿ ಇದು ಆಚರಣೆ ಆಗಿದ್ದು ಕೇಳಿದ್ರೆ ಅರುಣಾಚಲ ಪ್ರದೇಶ ಅಂತ ಗೊತ್ತಿರಲಿ. ಇನ್ನೊಂದು ವಿಶೇಷವಾದ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಈ ಗೋರಸಂ ಕೋರಾ ಕೋರಾ ಉತ್ಸವದ ಮೂಲಕ, ಈ ಒಂದು ಉತ್ಸವದ ಮೂಲಕ ಭಾರತ ಮತ್ತು ಭೂತಾನ್ನ ಸ್ನೇಹವನ್ನ ಇಂಪ್ರೂವ್ ಮಾಡುವಂತ ಒಂದು ಉತ್ಸವವಾಗಿದೆ. ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಇಂಪಾರ್ಟೆನ್ಸ್ ಕೊಡುವಂತ ಒಂದು ಉತ್ಸಾಹ ಭಾರತ ಮತ್ತು ಭಾರತ ಮತ್ತು ಭೂತಾನ್ ನಡುವೆ ಭಾರತ ಮತ್ತು ಭೂತಾನ್ ನಡುವೆ ಸ್ನೇಹ ವೃದ್ಧಿ, ಸ್ನೇಹವನ್ನ ವೃದ್ಧಿ ಮಾಡುವಂತ ಒಂದು ಉತ್ಸವ ಕೂಡ ಅಂತ ಹೇಳಿದ್ರೆ ತಪ್ಪಾಗಲಾರ ಆಗಲ್ಲ. ಕೋಜಿಕ್ಕೋಡ್ ಯಾವ ರಾಜ್ಯದ ಈ ನಗರವು ವಿಶ್ವದ ಮೊದಲ ಸಾಹಿತ್ಯ ನಗರ ಅಂತೇಳಿ ಹೆಸರು ಪಡೆಯಿತು? ಕೋಜಿಕ್ಕೋಡ್ ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ಕೇರಳ ರಾಜ್ಯದ ಈ ನಗರ ಪ್ರಪಂಚದ ಮೊದಲ ಸಾಹಿತ್ಯ ನಗರ ಅಂತೇಳಿ ಗುರುತಿಸ್ಕೊಳ್ತು. ಇನ್ನೊಂದು ನಗರದ ಹೆಸರು ನಮ್ಗೆ ನೆನಪಿರ್ಬೇಕಾಗತ್ತೆ, ಹೆಸರು ಗ್ವಾಲಿಯರ್. ಈ ಗ್ವಾಲಿಯರ್ ನಗರ ಇದೆಯಲ್ಲ, ಇದು ಮಧ್ಯಪ್ರದೇಶದಲ್ಲಿ ಇರುವಂಥದ್ದು. ಈ ಗ್ವಾಲಿಯರ್ ನಗರ ವಿಶ್ವದ ಮೊದಲ ಸಂಗೀತ ನಗರ, ಸಂಗೀತ ನಗರ ಅಂತೇಳಿ ಹೆಸರು ಪಡೀತು. ಈ ಸಂಗೀತ ನಗರ ಮತ್ತು ಸಾಹಿತ್ಯ ನಗರ ಅಂತೇಳಿ ಹೆಸರು ಕೊಟ್ಟಿದ್ದು ಯಾರು ಕೇಳಿದ್ರೆ ಯುನೆಸ್ಕೋ. ಸೊ ಇವು ಯುನೆಸ್ಕೋನ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರ್ತವೆ. ಈ ಎರಡು ನಗರಗಳಿಗೆ ವಿಶೇಷವಾಗಿ ಯುನೆಸ್ಕೋ ಸಾಹಿತ್ಯ ನಗರ ಮತ್ತು ಸಂಗೀತ ನಗರ ಅಂತ ಹೇಳ್ತು. ಯುನೆಸ್ಕೋದ ಬಗ್ಗೆ ಹೇಳೋದಾದ್ರೆ ಯುನೆಸ್ಕೋ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಶುರುವಾಗಿದ್ದು, ಸ್ಥಾಪನೆ ಆಯಿತು, ಪ್ರಾರಂಭ ಆಗಿದ್ದು. ಯುನೆಸ್ಕೋದ ಕೇಂದ್ರ ಕಚೇರಿ ಇರೋದು ಪ್ಯಾರಿಸ್ನಲ್ಲಿ, ಪ್ಯಾರಿಸ್ ಹೆಡ್ ಕ್ವಾರ್ಟರ್ ಇರುವಂಥದ್ದು ಪ್ಯಾರಿಸ್ನಲ್ಲಿ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಮೊದಲ ಆಯಿಲ್ ಪಾಮ್ ಪ್ರಾಸೆಸಿಂಗ್ ಯೂನಿಟ್ ಅನ್ನು ಪ್ರಾರಂಭ ಮಾಡಲಾಯಿತು? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶದಲ್ಲಿ. Option D is the right answer. Arunachal ಪ್ರದೇಶದ ರಾಜಧಾನಿ ಇಟಾನಗರ, ಇಟಾನಗರ ಇದರ ರಾಜಧಾನಿ. ಇದರ ಪ್ರಸ್ತುತ ಚೀಫ್ ಮಿನಿಸ್ಟರ್ ಯಾರು ಕೇಳಿದ್ರೆ ಪೇಮಾ ಖಂಡು.
ಪೇಮಾ ಖಂಡು ಅರುಣಾಚಲ್ ಪ್ರದೇಶದ ಪ್ರೆಸೆಂಟ್ ಸಿ ಎಂ. ಭಾರತೀಯ ಚುನಾವಣಾ ಆಯೋಗವು ಯಾವ ರಾಜ್ಯದಲ್ಲಿ ಮಿಷನ್ ಫೋರ್ ಒನ್ ಫೋರ್ ಎನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಿತು? ಸರಿಯಾದ ಉತ್ತರ ಹಿಮಾಚಲ ಪ್ರದೇಶದಲ್ಲಿ. Option D is the right answer. Mission four one four. ಕೆಳಗಿನ ಯಾವ ರಾಜ್ಯದಲ್ಲಿ ಡ್ರಗ್ಸ್ನ ವಿರುದ್ಧವಾಗಿ ಧಾಮಿ ಧಾಮಿ ಎನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಲಾಯಿತು? ಸರಿಯಾದ ಉತ್ತರ ಉತ್ತರಾಖಂಡ್ ರಾಜ್ಯದಲ್ಲಿ. Option D is the right answer. Actually ಈ ಒಂದು ಅಭಿಯಾನದ ಮೂಲಕ ಅಭಿಯಾನದ ಮೂಲಕ ಡ್ರಗ್ಸ್ನ ಉಪಯೋಗ ಅತ್ಯಂತ ಕಡಿಮೆ ಮಾಡೋದಕ್ಕೆ, ಡ್ರಗ್ಸ್ ಬಳಕೆ ನಿಷೇಧ ಅಂತಲೇ ಹೇಳ್ಬೋದು ನಾವು, ಬಳಕೆ ನಿಷೇಧಕ್ಕಾಗಿ ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಲಾಯಿತು. ಈ ಅಭಿಯಾನಕ್ಕೆ ಒಂದು ಟ್ಯಾಗ್ ಲೈನ್ ಕೊಟ್ಟರು, ಏನಂತ ಕೇಳಿದ್ರೆ ಡ್ರಗ್ಸ್ ಫ್ರೀ ಉತ್ತರಾಖಂಡ್ ಅಂತೇಳಿ. ಡ್ರಗ್ಸ್ ಫ್ರೀ ಉತ್ತರಾಖಂಡ್ ಅಂತೇಳಿ ಒಂದು ಟ್ಯಾಗ್ ಲೈನ್ ಅನ್ನು ಕೊಟ್ಟರು ಈ ಒಂದು ಅಭಿಯಾನಕ್ಕೆ. ಕೆಳಗಿನ ಯಾವ ರಾಜ್ಯ ಸರ್ಕಾರ ಸಡಕ್ ಸುರಕ್ಷಾ ಫೋರ್ಸ್ ಎಂಬ ನೂತನ ಫೋರ್ಸ್ ಅನ್ನ ಪ್ರಾರಂಭ ಮಾಡಿತು? ಸಡಕ್ ಸುರಕ್ಷಾ ಫೋರ್ಸ್. ಸರಿಯಾದ ಉತ್ತರ ಪಂಜಾಬ್ ರಾಜ್ಯ ಸರ್ಕಾರ. Option B is the right answer. Actually ಏನಿದು ಸಡಕ್ ಸುರಕ್ಷಾ ಫೋರ್ಸ್ ಅಂತ ಕೇಳಿದ್ರೆ ಇಂಪ್ರೂವ್ ಟ್ರಾಫಿಕ್ ಮೂವ್ಮೆಂಟ್, ಅಂದ್ರೆ ಟ್ರಾಫಿಕ್ ಅನ್ನ ಟ್ರಾಫಿಕ್ ಸುಧಾರಣೆ, ಟ್ರಾಫಿಕ್ನ ಸುಧಾರಣೆ ಮಾಡುವಂಥದ್ದು ಮತ್ತು ಟ್ರಾಫಿಕ್ನ ಸುಧಾರಣೆ ಜೊತೆಗೆ ರಸ್ತೆ ಅಪಘಾತವನ್ನು ತಡೆಯುವಂಥದ್ದು, ರಿಡ್ಯೂಸ್ ಕಡಿಮೆ ಮಾಡೋದು, ರಸ್ತೆ ಅಪಘಾತ ಕಡಿಮೆ ಮಾಡೋದು, ಈ ಎರಡು ಉದ್ದೇಶದಿಂದ ಇನಿಷಿಯೇಟ್ ತಗೊಳ್ಳುವಂಥ ಒಂದು ಫೋರ್ಸ್ ಇದು ಸಡಕ್ ಸುರಕ್ಷಾ ಫೋರ್ಸ್, ಪಂಜಾಬ್ ರಾಜ್ಯ ಸರ್ಕಾರದ್ದು. Option B is the right answer. Lokpatha mobile app, Lokpatha ಎನ್ನುವಂತಹ ಮೊಬೈಲ್ ಆ್ಯಪ್ ಇದೆಯಲ್ಲ, ಈ ಮೊಬೈಲ್ ಆ್ಯಪನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Madhya Pradesh. Option is the right answer. Lokpatha, ಪಥ ಅಂದರೆ ದಾರಿ. ಆ್ಯಕ್ಚುಲಿ ಇಲ್ಲಿ ಹೆಸರೇ ಸೂಚಿಸುವಂತೆ ಒಂದು ವಿಶೇಷವಾದ ಯೋಜನೆ ಇದು. ಲೋಕಪಥ ಒಂದು ಆ್ಯಪ್ನ ಮೂಲಕ ರಸ್ತೆ ಸುರಕ್ಷತೆ ಮತ್ತು ರಸ್ತೆಗೆ ರಿಲೇಟೆಡ್ ಆಗಿರುವಂಥ, ನೋಡಿ ರಸ್ತೆ ಸುರಕ್ಷತೆ, ರಸ್ತೆ ಕನ್ಸ್ಟ್ರಕ್ಷನ್, ರೋಡ್ ಕನ್ಸ್ಟ್ರಕ್ಷನ್ ಆಫೀಸರ್ಸ್ ಇವ್ರ ಬಗ್ಗೆ ಆ ಮಾಹಿತಿಯನ್ನು ನೀಡುವಂಥ ಒಂದು ಆ್ಯಪ್ ಆಗಿದೆ. ಮಾಹಿತಿ ಮತ್ತು ಮಾಹಿತಿಯನ್ನು ನೀಡುತ್ತೆ ಮತ್ತು ಅವರಿಗೆ ದೂರನ್ನು ಕೂಡ ಈ ಆ್ಯಪ್ ಮೂಲಕವನ್ನೇ ಮಾಡಬಹುದಾಗಿದೆ.
ಯಾವ ಸ್ಥಳದಲ್ಲಿ ಮೊಟ್ಟ ಮೊದಲ ಗಂಗಾ ತೀರಿ ಎಂಬಂತಹ ಪಶುಗಳ ಸಂರಕ್ಷಣಾ ಕೇಂದ್ರವನ್ನು ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ವಾರಣಾಸಿಯಲ್ಲಿ. Option B is the right answer. Ganga Teeri ಎನ್ನುವಂತಹ ಪಶುಗಳ ಪಶುಗಳ ಸಂರಕ್ಷಣಾ ಕೇಂದ್ರ. ಸ್ವಯಂ ಎನ್ನುವಂತಹ ಯೋಜನೆಯನ್ನ ಪ್ರಾರಂಭಿಸಿದ ರಾಜ್ಯ ಯಾವುದು? ಸ್ವಯಂ. ಸರಿಯಾದ ಉತ್ತರ ಒಡಿಸ್ಸಾ ರಾಜ್ಯ ಸರ್ಕಾರ. Option D is the right answer. ಇದು ಸ್ವಯಂ ಯೋಜನೆ ಇದೆಯಲ್ಲ, ಇದು ಯುವಕರಿಗೆ ಯುವಕರಿಗೆ ಸ್ವಯಂ ಉದ್ಯೋಗಕ್ಕೆ, ನೋಡಿ ಸ್ವಯಂ ಅನ್ನುವಂಥ ಹೆಸರಲ್ಲೇ ಇದೆ, ಸ್ವಯಂ ಉದ್ಯೋಗಕ್ಕೆ ಪ್ರೋತ್ಸಾಹ ನೀಡುವಂಥ ಒಂದು ಯೋಜನೆಯಾಗಿದೆ. ಹೇಗೆ ಸ್ವಯಂ ಎನ್ನುವಂತಹ ಸ್ವಯಂ ಉದ್ಯೋಗಕ್ಕೆ ಪ್ರೋತ್ಸಾಹ ನೀಡಲಾಗುತ್ತೆ ಅಂತ ಕೇಳಿದ್ರೆ, ಒಂದು ಲಕ್ಷ ಹಣವನ್ನು ನೀಡೋದ್ರ ಮೂಲಕ, ಒಂದು ಲಕ್ಷ ಲೋನ್ ಫೆಸಿಲಿಟಿ ಮೂಲಕ. ಖಾಜಿನೇಮು ಎನ್ನುವಂತಹ ಹಣ್ಣು ಯಾವ ರಾಜ್ಯದ ಹಣ್ಣು, ರಾಜ್ಯದ ಹಣ್ಣು ಅಂತೇಳಿ ಪ್ರಸಿದ್ಧವಾಯಿತು? State fruit. ಸರಿಯಾದ ಉತ್ತರ ಅಸ್ಸಾಂ. ಈ ಖಾಜಿನೇಮು ಇದೆಯಲ್ಲ, ಇದು ಖಾಜಿನೇಮು, ಇದಕ್ಕೆ ಜಿ ಐ ಟ್ಯಾಗ್ ಕೂಡ ಸಿಕ್ಕಿದೆ. ಮತ್ತು ಈ ಹಣ್ಣು ನಿಂಬೆ ಜಾತಿಯ ಹಣ್ಣು, ನಿಂಬೆ ಜಾತಿಯ ಹಣ್ಣಾಗಿದೆ ಇದು. ಅಂಬಾಜಿ ವೈಟ್ ಮಾರ್ಬಲ್ ಇದೆಯಲ್ಲ, ಇದು ಯಾವ ರಾಜ್ಯದ ಒಂದು ಮಾರ್ಬಲ್ ಆಗಿದ್ದು ಇತ್ತೀಚೆಗೆ ಇದಕ್ಕೆ ಜಿ ಐ ಟ್ಯಾಗ್ ಸಿಕ್ತು? ಸರಿಯಾದ ಉತ್ತರ ಇದು ಗುಜರಾತ್ನಲ್ಲಿ ಸಿಗುವಂಥ ಒಂದು ಮಾರ್ಬಲ್ ಆಗಿದೆ, ಇದಕ್ಕೆ ಜಿ ಐ ಟ್ಯಾಗ್ ಸಿಕ್ಕಿದೆ, ಅಂಬಾಜಿ ವೈಟ್ ಮಾರ್ಬಲ್. ಸ್ನೇಹಿತರೆ, ಕೊನೆಯ ಪ್ರಶ್ನೆ ಇರ್ತಿದೆ, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಗುಟ್ಕಾ ಮತ್ತು ಪಾನ್ ಮಸಾಲವನ್ನು ಬ್ಯಾನ್ ಮಾಡ್ತು? ಆಪ್ಷನ್ಸ್ ಈ ರೀತಿ ಇದೆ: ಉತ್ತರ ಪ್ರದೇಶ್, ತೆಲಂಗಾಣ, ಅಸ್ಸಾಂ, ಗುಜರಾತ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.